ಆ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಆ, ಎಲ್ಲ ಮಾಧ್ಯಮದವ್ರಿಗೂ, ಏನಕ್ಕೆ ಅಂದರೆ ನಮ್ಮ ಜೊತೆ ತುಂಬ ಸಪೋರ್ಟ್ ಆಗಿ ಆ, ನಿಂತ್ಕೊಂಡ್ರಿ, ನಿಂತಿದ್ದೀರಾ ಕೂಡ ಪ್ರತಿ ಹಂತದಲ್ಲೂ. ಈ ಒಂದು Upadhyaksha ಒಂದು ಭರ್ಜರಿ ಗೆಲುವನ್ನ ಸಾಧಿಸಿದ್ದೀವಿ ಅಲ್ವಾ ಅಪ್ಪಾಜಿ? ಯಾಕೆಂದ್ರೆ ಅವರು ಅವ್ರು ಹೇಳಿದ್ರೆ ಮಾತ್ರ ಆ, ಅದು ಫುಲ್ಫಿಲ್ ಆಗೋದು. ಆ, ಮೊದಲಿಗೆ ನಿಮ್ಗೆಲ್ರಿಗೂ thanks ಹೇಳ್ತಾ, ಆಮೇಲೆ ಯಾರ್ಯಾರು ಬಂದಿದ್ರು, ಆ, ಬಂದಿದ್ದೀರಾ ಎಲ್ರಿಗೂ ತುಂಬ ಹೃದಯದ thanks ಹೇಳ್ತಾ, ಆಮೇಲೆ ಪ್ರತಿ ಹಂತದಲ್ಲೂ ಆ, ಯಾವುದೇ ಪ್ರಮೋಷನ್ ಅಂದರೂ ನಮ್ಗೊಂಚೂರು ಐಡಿಯಾಗಳು ಸ್ವಲ್ಪ ಕಡಿಮೆನೇ ಇರುತ್ತೆ. ಬಟ್ ಅದರಲ್ಲಿ ಪಂಟ್ರು ಅಂದರೆ ನಮ್ಮ ಆ, ಮದಗಜ ಮಹೇಶ್ ಅವರು ಆ, ಪ್ರತಿ ಹಂತದಲ್ಲೂ ನಮ್ಮ ಸಿನಿಮಾ ಜೊತೆಗೆ ನಿಂತ್ಕೊಂಡ್ರು. Thank you sir, thank you so much. ಹಿಂಗೆ ನಮ್ಮಂಗೆ ಸ್ವಲ್ಪ ಐಡಿಯಾ ಇಲ್ದೇ ಎಲ್ಲ ಸಿನಿಮಾದವ್ರಿಗೂ ಕೊಡ್ರಿ, ಎಲ್ಲನೂ ರೀಚ್ ಆಗಲಿ. ನಿಜವಾಗ್ಲೂ ಇವತ್ತು ಖುಷಿ ಆಗ್ತಿದೆ ಆನೆಸ್ಟ್ಲಿ ಹೇಳೋದು. ಯಾಕಂದ್ರೆ ಇದು ಸುಮ್ಮನೆ ನಾವು ಯಾ- ಓ, ಎಲ್ಲ ಹೇಳ್ತಾರಲ್ಲ ಹೇಳ್ಬೇಕು ಅಂತ ಹೇಳ್ತಿಲ್ಲ. ಮೂರನೇ ದಿನಕ್ಕೆ Upadhyaksha ನ ವಿಜಯೋತ್ಸವ ಅಂತ ಹಾಕೊಂಡಿದ್ದೀವಿ. ಇದಕ್ಕೆ ಮುಖ್ಯವಾಗಿ ಕಾರಣ ನಮ್ಮ ಆ, ಕನ್ನಡದ ಜನತೆ. ಯಾಕಂದ್ರೆ ಅಷ್ಟು ದೊಡ್ಡ ಮಟ್ಟಕ್ಕೆ ನೋಡ್ತಿದ್ದಾರೆ. ಆ, ಎಲ್ಲ ಹೆಂಗಸರುಗಳು, ನಾವು ಥಿಯೇಟ್ರ್ ವಿಸಿಟ್ ಹೋದಾಗ ಹೆಂಗಸರು, ವಯಸ್ಸಾಗಿರೋರು, ಮಕ್ಕಳು ಎಲ್ಲರೂ ಬಂದು ಆ, ಹೋದಾಗ ಅವ್ರು ಹೆಂಗೆ ಅಂತಾರೆ ಅಂದರೆ, ಅಯ್ಯೋ ನಿಂಗೆ ಒಳ್ಳೇದಾಗ್ಲಪ್ಪ ಅಂತ ಹರಸ್ತಿದ್ದೀರಾ. ನಿಜವಾಗ್ಲೂ ಇಲ್ಲಿಂದನೇ ನಿಮ್ಗೆಲ್ರಿಗೂ thanks ಅಂತ ಹೇಳ್ತಾ, ಆ, ತುಂಬ ಜನ ತುಂಬ ಮಾತಾಡಿದ್ದಾರೆ ನಮ್ಮ ಬಗ್ಗೆ. Thank you so much. ಆದರೂ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ, ಏನೂ ಮಾರ್ಕೆಟ್ ಇಲ್ಲದೆ ಇದ್ದರು, ಮಾರ್ಕೆಟ್ ಏನು ಅಂತ ಗೊತ್ತಿಲ್ಲದೆ ಇದ್ದರು, ಫಸ್ಟ್ ಟೈಮು ಧೈರ್ಯ ಮಾಡಿ ಕೋಟ್ಯಾಂತರ ರೂಪಾಯಿ ಆಗೋಕ್ಕೆ ಮೀಟ್ರ್ ಬೇಕು. ಆ ಮೀಟ್ರು ನಮ್ಮ ಬಂಡೆ ಹೊಡಿಯೋ ಪ್ರೊಡ್ಯೂಸರ್ಗೈತೆ. Thank you so much ಅಪ್ಪಾಜಿ. ಇಲ್ಲ, ಸೀರಿಯಸ್ ಆಗಿ ನಾನು ಯಾಕೆಂದರೆ ಅದು ನಿಜವಾಗ್ಲೂ ಅದು ಅದಕ್ಕೆ ತುಂಬ ಧೈರ್ಯ ಬೇಕು. ನಾನು ಅವ್ರು ಇದ್ದಾರೆ ಅದು ಇದು ಅಂತ ಹೇಳ್ತಿಲ್ಲ. ಇವತ್ತೇನು ನಮ್ಮ ಸಿನಿಮಾ ಸಕ್ಸಸ್ಸು ಅದೆಲ್ಲ ಆ, ನೋಡ್ತಾ ಇದೀವಿ, ಅದನ್ನು ಅವ್ರು ಅವತ್ತೇ ನೋಡಿದ್ರು, ಇಲ್ಲ ಚೆನ್ನಾಗಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ ಅಂತ. Thank you so much. ಇದು ಸಕ್ಸಸ್ ಮೀಟ್ ಅಲ್ಲ, ಆ, ಇದು ಸೆಲೆಬ್ರಿಟಿ ಶೋ. ಹಂಗಾಗಿ ಇನ್ನೊಂದ್ಸಲ ನಾವು ಸಕ್ಸಸ್ ಮೀಟ್ ಮಾಡಿ ನಮ್ಮ ಎಲ್ಲ ತಂಡದವ್ರಿಗೂ thanks ಹೇಳ್ತೀನಿ. Thank you sir, thank you so much. ನಿಜವಾಗ್ಲೂ ನಿಮ್ಮ ಸಪೋರ್ಟು ಇನ್ನೂ ಹೆಚ್ಚಿನ ರೀತಿಲಿರಲಿ. Thank you so much.